ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ, ಎಲ್ಲರಿಗೂ ckiriktalk ಚಾನಲ್ಗೆ ಸ್ವಾಗತ. ನಿನ್ನೆ ಆರ್ ಸಿ ಬಿ ಮ್ಯಾಚ್ ಗೆದ್ದಿತ್ತು. ನಮ್ಮವ್ರಂತೂ ಫುಲ್ ಖುಷಿದಾಗದಾರು, ನಮಗೂ ಫುಲ್ ಖುಷಿ ಆಗೈತಿ. ಗೆದ್ದಿತ್ತು ಚಲೋ ಆತ, ಇಲ್ಲಂದ್ರೆ ರಾತ್ರಿ ಅವ್ರು ನಿದ್ದಿನ ಮಾಡ್ತಿಲ್ಲಾಗಿದ್ರು. ಎಪ್ಪ ಅಂದ್ರ ಗಪ್ಪ ಅವ್ರು.
ನಾನು ಹೇಳಿದ್ ನಿನಗೆ ಈ ಸಲ ಒಟ್ಟು ನಮ್ಮದಂತೂ ನೀವು ಸಪ್ಪಗೆ ಮಾರಿ ನೋಡೋದು ಸಿಗಾಕ ಸಿಗಂಗಿಲ್ಲ ಅಂತ ಹೇಳಿದ್ನಿಲ್ಲ. ಎತ್ತಿಲ್ಲ ನಿನ್ನ ಆರ್ ಸಿ ಬಿ. ಯಪ್ಪ, ಫುಲ್ಲು ಖುಷಿ ಆಯ್ತು ನನಗೆ ರೀ. ಏನು ಮ್ಯಾಚ್!
ನಮ್ಮ ನಮಗರ ಎಲ್ಲಿ ಬೇಕಾಗೈತಿ ನಿಮ್ಮ ಸಪ್ಪಗೆ ಮೂತಿ ನೋಡುದ ಅದಿರ್ವಾತೆಕ್ಕ.
ಹಾಂ,
ಹಂಗಾರೆ ನಿನ್ನೆ ಮ್ಯಾಚ್ನ್ಯಾಗ ಯಾರ್ಯಾರು ಹೆಂಗೆ ಆಡ್ರಿ?
ನಿನ್ನೆ ಮ್ಯಾಚ್ ಹೇಳ್ಬೇಕಂತಂದ್ರೆ ರಜತ್ ಪಾಟೀದಾರ ಟಾಸ್ ಗೆದ್ರು. ಅದಂತೂ ಫಸ್ಟ್ ಅಗದಿ ಬೆಸ್ಟ್ ಅದಂದ್ರೆ. ಆಮೇಲೆ ಏನಾಯ್ತಂದ್ರೆ ಟಾಸ್ ಗೆದ್ದ ಫೀಲ್ಡಿಂಗ್ ತೊಗೊಂಡ್ರು. ಫೀಲ್ಡಿಂಗ್ ತೊಗೊಂಡ ಮ್ಯಾಗ ಬೌಲಿಂಗ್ ಇಟ್ಟು ಖತರ್ನಾಕ್ ಹಾಕಿರು. ಸ್ಟಾರ್ಟಿಂಗ್ ಹೇಜಲ್ವುಡ್ ಅಂತೂ ಏನು ಬೌನ್ಸ್ ಅದ, ಏನು ಸಿಕ್ಕಾಪಟ್ಟೆ ಬೌನ್ಸ್ ಬರ ಬೀಳತಿತ್ತು ಬಾಲ್ ಬಾಲ್ ಅವ್ರದ. ಮತ್ತು ಅವ್ರ ಎಕ್ಸ್ಪೀರಿಯನ್ಸ್ ಯೂಸ್ ಮಾಡ್ಕೊಂಡು ಇಟ್ಟು ಖತರ್ನಾಕ್ ಬೌಲಿಂಗ್ ಮಾಡ್ಯಾರ. ಡಿಕಾಕ್ ವಿಕೆಟ್ ಅಂತ ತೆಗೆದ ಮ್ಯಾಗಂತೂ ಆಲ್ಮೋಸ್ಟ್ ಅವ್ರ ಕೆ ಕೆ ಅವರು ಸ್ವಲ್ಪ ಡೌನ್ ಹೊಡಿತಾರ ತಿಳಿದಿದ್ವು. ಬಟ್ ಏನು ಹಿಂದಿಂದ ಅಜಿಂಕ್ಯ ರಹಾನೆ ಮತ್ತು ಸುನಿಲ್ ನಾರಾಯಣ್ ಏನು ಪಾರ್ಟ್ನರ್ಶಿಪ್ ಅದ, ನೂರ ಏಳು ರನ್ ತನಕ ಹಂಗೆ ಹೊಡೆದದ್ದ ಹೊಡೆದ ಹೊಡೆದದ್ದ ಹೊಡೆದದ್ದು. ಏನು ಇನ್ನೇನು ನಾ ಅಂತೂ ಗಾಬರಿನಾಗ ಬಿಟ್ಟಿದ್ನಿ, ಇನ್ನೆಲ್ಲಿ ಎರಡು ನೂರ ಐವತ್ತದಲ್ಲಿ ಚೇಸ್ ಮಾಡ್ಬೇಕಾಕತ್ತೈತಿ ಹೇಳಿ. ಪುಣ್ಯಾಕ ಹಿಂದಿಂದ ಸುನಿಲ್ ನಾರಾಯಣ ಔಟ್ ಆದ್ರೆ ಚಲೋ ಆತು, ಇರ್ಲಿಕ್ಕಂದ್ರೆ ಏ ಸಿಕ್ಕಾಪಟ್ಟೆ ಸ್ಕೋರ್ ಆಗಿಬಿಡ್ತೈತಿ. ಆಮೇಲೆ ಬಂದ್ರೆ ನೋಡಿ ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಬಂದಂತೂ ಚಿಂದಿ ಮಾಡಿಬಿಟ್ಟು. ಏನು ಅಜಿಂಕ್ಯ ರಹಾನೆ ವಿಕೆಟ್ ತೆಗೆದ, ಅಲ್ಲೇ ಟರ್ನಿಂಗ್ ಪಾಯಿಂಟ್ ಆದ ನಮ್ಮ ಮ್ಯಾಚ್. ಏನು ಬೌಲಿಂಗ್ ಅದು ಕೃಣಾಲ್ ಪಾಂಡ್ಯದು!
ಹ್ಮ್.
ಮೇನ್ ಮೇನ್ ವಿಕೆಟ್ ತೆಗೆದ್ಬಿಟ್ರಿ. ಮೇನ್ ಅಲ್ಲಿ ಯಾರು ಆಡ್ತಿದ್ರಲ್ಲ ರಿಂಕು ಸಿಂಗ ಮತ್ತು ವೆಂಕಟೇಶ್ ಅಯ್ಯರ, ಅವ್ರದ್ದು ಮೇನ್ ವಿಕೆಟ್ ಏನು ತೆಗೆದ್ರು, ಅಲ್ಲೇ ಮ್ಯಾಚ್ ಟರ್ನ್ ಟರ್ನಿಂಗ್ ಪಾಯಿಂಟ್ ಆಯಿತು.
ಹ್ಮ್.
ಆಮೇಲೆ ಸುಯಶ್ ಶರ್ಮಾ ಭಾರಿ ಐತಿ ಬೌಲಿಂಗ್, ಆ್ಯಕ್ಷನ್ ಭಾರಿ ಐತಿ, ಭಾರಿ ಸ್ಪಿನ್ ಮಾಡ್ತಾರೆ.
ಹ್ಮ್.
ಖರೆ ಒಂದೇನ ಎಕ್ಸ್ಪೀರಿಯನ್ಸ್ ಇಲ್ಲ, ಸ್ವಲ್ಪ ನರ್ವಸ್ ಆಗಿದ್ರು ಅನ್ಸುತ್ತೆ ನಿನ್ನೆ ಮ್ಯಾಚ್ದಾಗ. ಪರವಾಗಿಲ್ಲ, ನೆಕ್ಸ್ಟ್ ಪಿಕಪ್ ತೊಗೋತಾರೆ ಅವರು. ಆಮೇಲಂತೂ ಇನ್ನೇನು ಹೇಳ್ತೇನೆ, ಬೌಲಿಂಗ್ ಅಂತೂ ಇಟ್ಟು ಖತರ್ನಾಕ್ ಆಯ್ತು. ಇನ್ನು ಬ್ಯಾಟಿಂಗ್ ಹೇಳ್ಬೇಕಂತಂದ್ರೆ ಬ್ಯಾಟಿಂಗ್ನ್ಯಾಗ ಚಿಂದಿ ಅಂದ್ರೆ ಚಿಂದಿ, ಇಟ್ಟು ಖತರ್ನಾಕ್ ಬ್ಯಾಟಿಂಗ.
ಹ್ಮ್. ಹ್ಮ್.
ಓಪನಿಂಗ್ ಹೇಳ್ತೀನಿ, ಇಟ್ಟು ಭಾರಿ ಸೆಟ್ ಆಗೈತಿ. ಫಿಲ್ ಸಾಲ್ಟ್ ಅಂತೂ ಫುಲ್ ಸಿಟ್ಟಿಗೇರಿ ಅವ್ರು ಕೋಲ್ಕತ್ತಾದವ್ರ ಮ್ಯಾಗ ಸೇಡ ತೀರ್ಸ್ಕೊಂಡು ತೀರ್ಸ್ಕೊಂಡ್ಬಿಟ್ಟು.
ಹ್ಮ್.
ಅಂದ್ರೆ ಮೊದಲು ನಾವು ಕೋಲ್ಕತ್ತಾ ಮ್ಯಾಗ ಆಡ್ತಿದ್ದೆ ಫಿಲ್ ಸಾಲ್ಟ್.
ಹ್ಮ್.
ಇಟ್ಟು ಖತರ್ನಾಕ್ ಆಡದ, ಹಿಂಗೆ ಹೊಡೆದ ಹಿಂಗೆ ಹೊಡೆದ, ಒಬ್ರನ್ನೂ ಬಿಡ್ಲಿಲ್ಲ ರೀ. ಮೇನ್ ಬಾಲರ್ ವರುಣ್ ಚಕ್ರ ಚಕ್ರವರ್ತಿ ಅವನು ಬಿಡಲಿಲ್ಲ. ಮಿಸ್ಟ್ರಿ ಬಾಲರ್ ಕೊಹ್ಲಿನೂ ಹಂಗೆ ಹೊಡೆದ, ಫಿಲ್ ಸಾಲ್ಟನು ಹಂಗೆ ಹೊಡೆದ.
ಹ್ಮ್.
ದೇವದತ್ ಪಡಿಕಲ್ ನೆಕ್ಸ್ಟ್ ಬಂದು ಇದು ಫಿಲ್ ಸಾಲ್ಟ್ ಔಟ್ ಆದ್ಮೇಲೆ ದೇವದತ್ ಪಡಿಕಲ್ ಸ್ವಲ್ಪ ಅವರು ಆಡ್ತಾರತ್ ಮಾಡಿದ್ವಿ. ಸ್ವಲ್ಪ ನೀನು ಕನೆಕ್ಟ್ ಆಗಲಿಲ್ಲ ಬಾಲ, ಬೌಂಡ್ರಿ ಸಿಕ್ಸ್ ಹೋಗ್ಬೇಕಾಗಿತ್ತದ, ಹೋಗಲಿಲ್ಲ.
ಹ್ಮ್. ಹ್ಮ್.
ಹಿಂದಿಂದ ಬಂದ್ರೆ ನೋಡಿ ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್, ಅದೇನು ಹೊಡಿನಿಕ್ಕೆ ಅದ, ಹೇ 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 ಹೇ, ಯಾವ ಬಾಲ್ ಹೆಂಗೆ ಯಾಕಡೆ ಹೊಡೆದ್ರಿ ಬಿ ಬೌಂಡ್ರಿನ.
ಹ್ಮ್.
ವಾಟ ಹೊಡಿದ ಹೊಡಿದ ಕಂಟಿನ್ಯೂ ಫೋರ್ ರೀ. ಕಂಟಿನ್ಯೂ ಫೋರ್ ಅಂದ್ರೆ ಫೋರ. ಮ್ಯಾಚ್ ಇನ್ನೇನು ಆಲ್ಮೋಸ್ಟ್ ಮುಗಿಸೇ ಇದ್ರು ಬಿಡು ಅವ್ರು. ಮುಗಿಸೇ ಮುಗಿಸಿದಂಗೆ ಮಾಡಿನ ಔಟಾಗಿ ಹೋದರು. ಆಮೇಲೆ ಈ ಹಿಂದೆ ಲಿಯಾಮ್ ಲಿವಿಂಗ್ಸ್ಟನ್ ಬರ್ತಾನು, ನನಗೆ ಯಾಕೆ ಬ್ಯಾಟಿಂಗ್ ಸಿಗಲಿಲ್ಲ ಅಂತೇಳಿ ಹ್ಯಾಂಗೆ ಬಂದ್ ರೂಪ್ಲೆ ಹೊಡ್ಯಾಕತ್ತಿದ್ ನೋಡ್ರಿ. ಎಲ್ಲಿ ಇನ್ನೂ ನೂರು ರನ್ ಇದ್ರೆ ಚೇಸ್ ಮಾಡ್ತಿದ್ರೆ ನನಗೆ ಆ ರೇಂಜಿಗೆ ತಯಾರ್ಲೆ ಬಂದಿದ್ದ ಲಿಯಾಮ್ ಲಿವಿಂಗ್ಸ್ಟನ.
ಹ್ಮ್.
ಇಟ್ಟು ಖತರ್ನಾಕ್ ಕಾಂಬಿನೇಷನ್ ಸೆಟ್ ಆಗೈತಿ. ಬಾಲಿಂಗ್ ಇಟ್ಟು ಭಾರಿ ಬಿತ್ತು.
ಹ್ಮ್.
ಇದನ್ನ ಇಂಪ್ರೂವ್ಮೆಂಟ್ ಆಗ್ತೈತಿ. ಇನ್ನು ನೆಕ್ಸ್ಟ್ ಮ್ಯಾಚ್ನಾಗ ಇದಕ್ಕಿಂತ ಬಾಲಿಂಗ್ ಚಲೋ ಬೀಳ್ತೈತಿ.
ಹ್ಮ್.
ಮತ್ತು ಕೊಹ್ಲಿ ಅಂತೂ ಏನು ಹೇಳೋಕ್ಕಾಗಂಗಿಲ್ಲ. ಅವ್ರದ್ದು ಅವ್ರದ್ದು ಬ್ಯಾಟಿಂಗ್, ಏ ಕೊಹ್ಲಿ ಅಂದ್ರೆ ಅದೇನು ಮಾತಾಡಂಗಿಲ್ಲ. ಕೊಹ್ಲಿ ಈಗ ನಿನ್ನೆ ಬ್ಯಾಟಿಂಗ್ ಮಾಡೋದು ನೋಡ್ರಿ, ಏನದು ಏನು ಶಾಟ್ಗಳು, ಏನು ಖತರ್ನಾಕ, ಭಾಳ ಬರೀ ಆಡ್ರ. ನಂಗ್ರೆ ಫುಲ್ ಅಂದ್ರೆ ಫುಲ್ ಖುಷಿ ಆತು.
ಅಲ್ಲ, ಈ ಸ ಈ ಸಲ ಅಂತೂ ಮ್ಯಾಚ್ ಅಗದಿ ಭಾರಿ ಆಡ್ಯಾರ. ಆ, ಇನ್ನು ಹಂಗಾರೆ ನೆಕ್ಸ್ಟ್ ಮ್ಯಾಚ್ ಯಾರ ಜೋಡ ಐತಿ?
ನೆಕ್ಸ್ಟ್ ಮ್ಯಾಚ್ ಸ್ವಲ್ಪ ಮತ್ತೆ ಹಂಗೆ I P L ಅಂದ್ಮ್ಯಾಗ ಕಾಂಪಿಟೇಷನ್ ಹೆಚ್ಚಾಕೋತ ಹೋಗೋದ. ನೆಕ್ಸ್ಟ್ ಮ್ಯಾಚು ಸ್ವಲ್ಪ ಟಫ್ ಐತಿ. ಟಫ್ ಅಂದ್ರೆ ಏನು, ಚೆನ್ನೈ ಜೊತೆ ಐತಿ. ಚೆನ್ನೈ ಜೊತೆ ಟಫ್ ಅಂತಂದ್ರೆ ಅದೇನಿಲ್ಲ, ನಮ್ಮವ್ರು ಆಡ್ತಾರೆ, ಇಲ್ಲ ಅನ್ನಂಗಿಲ್ಲ.
ಹ್ಮ್. ಹ್ಮ್.
ಚೆನ್ನೈ ಜೋಡಿ ಸ್ವಲ್ಪ ಟಫ್ ಯಾಕಂತಂದ್ರೆ ಅವ್ರ ಗ್ರೌಂಡ್ನಾಗ ಐತಿ, ಅವ್ರ ಹೋಮ್ ಗ್ರೌಂಡ್ನಾಗ.
ಹ್ಮ್. ಹ್ಮ್.
ಅಪ್ನಿ ಗಲಿ ಮೇ ಕುತ್ತಾ ಭಿ ಶೇರ್ ಹೋತಾ ಇಲ್ಲ, ಹಂಗೆ ಚೆನ್ನೈ ಗ್ರೌಂಡ್ನಾಗ ಅವ್ರ ಗ್ರೌಂಡ್ನಾಗ ಐತೆ ನಾನು ಸ್ವಲ್ಪ ನಮ್ಗೆ ಟಫ್ ಆಗ್ಬೋದು.
ಹ್ಮ್.
ಆದರೂ ಬಿಡಂಗಿಲ್ಲ ಚೆನ್ನೈ ಅಂತೂ ಮೊದಲು ಬಿಡಂಗಿಲ್ಲ.
ಹ್ಮ್.
ಚೆನ್ನೈ ಟೀಮ್ ಬತ್ತಂದ್ರೆ ನಮ್ಮ ಹುಡುಗರು ಫುಲ್ ಜುಲ್ ಅಂದ್ರೆ ಫುಲ್ ಜೋಶ್ನಾಗ ಬಂದುಬಿಡ್ತಾರೆ ಫುಲ್.
ಹ್ಮ್.
ಸೊ ಚೆನ್ನೈ ಜೋಡಿ ನೆಕ್ಸ್ಟ್ ಫ್ರೈಡೇ ಐತಿ ಮ್ಯಾಚ್ ಅದ.
ಹ್ಮ್.
ಸೊ ಆ ಮ್ಯಾಚು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಹ್ಮ್.
ಟೂರ್ನಮೆಂಟಿಗೆ ಒಳ್ಳೆ ಒಳ್ಳೆ ಅಗ್ದಿ ಸ್ಟಾರ್ಟ್ ಸಿಕ್ಕೈತಿ, ಖತರ್ನಾಕ್ ಸ್ಟಾರ್ಟ್ ಸಿಕ್ಕೈತಿ, ಗೆದ್ದೇ ಗೆಲ್ತಾರೆ.
ಹ್ಮ್. ಹಂಗಾರ ಇದ್ದ ಟೀಮ್ ಕಂಟಿನ್ಯೂ ಮಾಡ್ತಾರನ ಹೆಂಗೇನ?
ಮ್ಯಾಕ್ಸಿಮಮ್ ಇದೇ ಟೀಮ್ ಕಂಟಿನ್ಯೂ ಮಾಡ್ತಾರೆ, ವಿನ್ನಿಂಗ್ ಟೀಮ್ನ ಕಂಟಿನ್ಯೂ ಮಾಡ್ತಿರ್ತಾರೆ ಯೂಸಲಿ.
ಹ್ಮ್.
ಸ್ವಲ್ಪ ಚೇಂಜ್ ಆಗ್ಬೋದು. ಭುವನೇಶ್ವರ್ ಕುಮಾರ್ ಎಕ್ಸ್ಪೀರಿಯನ್ಸ್ಡ್ ಬೌಲರ್ ಅದಾರ ಅವ್ರೆ. ಅಲ್ಲಿ ಸ್ವಲ್ಪ ರಸಿಕ್ ಸಲಾಮ್ ಒಂಚೂರು ವೀಕ್ ಅನಿಸಿರು ರಸಿಕ್ ಸಲಾಮ.
ಹ್ಮ್.
ಸೊ ಅವ್ರ ಜಾಗದಾಗ ನೆಕ್ಸ್ಟ್ ಭುವಿ ಅವ್ರು ರಿಕವರ್ ಆಗಿದ್ರು ಅಂತಂದ್ರೆ ಮೋಸ್ಟ್ಲಿ ಅವ್ರು ಬರ್ಬೋದು. ಭುವನೇಶ್ವರ್ ಕುಮಾರ್ ಬಂದ್ರ ನಂತರ Hazlewood and Bhuvneshwar Kumar combination ಇನ್ನೂ ಭಾರಿ ಕರೆಕ್ಟ್ ಸೆಟ್ ಆಗ್ತೈತೆ ಅದ. ಕಾಂಬಿನೇಷನ್ ಇನ್ನೂ ಭಾರಿ ವರ್ಕ್ ಆಗ್ತೈತಿ. ನಿನ್ ನಿನ್ನೆ ಮ್ಯಾಚ್ ನೋಡ್ರೆ ಬ್ಯಾಟಿಂಗ್ ಡೆಪ್ತ್ ಎಟ್ಟೈತಿ ಅಂತಂದ್ರೆ, ಒಬ್ರು ಬೌಲರ್ ಎಕ್ಸ್ಟ್ರಾ ಸಬ್ಸ್ಟಿಟ್ಯೂಟ್ ಬ್ಯಾಟ್ಸ್ಮನ್ ಬಂದಂತಂದ್ರೆ, ಅಂದ್ರೆ ನಿನ್ನೆ ಸುಯಶ್ ಶರ್ಮಾ ಜಾಗದಾಗ ದೇವದತ್ ಪಡಿಕಲ್ ಹೆಂಗೆ ಬಂದ್ರಲ್ಲ, ಹಂಗೆ ಎಕ್ಸ್ಟ್ರಾ ಬಂದ್ರಂತಂದ್ರೆ ಬ್ಯಾಟಿಂಗ್ ಡೆಪ್ತ್ ಎಷ್ಟು ಹೋಗ್ತೈತೆ ಅಂದ್ರೆ ಟಿಮ್ ಡೇವಿಡ್ ತನಕ ಬ್ಯಾಟಿಂಗ್ ಐತಿ.
ಹ್ಮ್. ಹ್ಮ್.
ಟಿಮ್ ಡೇವಿಡ್ ಬರೋ ತನಕ ಅಂತಂದ್ರೆ ಮ್ಯಾಚ್ ಇನ್ನೂ ಭಾಳ ದೂರ ಇರ್ತೈತೆ. ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ನಮ್ಮ ರಜತ್ ಪಾಟಿದಾರ ಮತ್ತು ಜಿತೇಶ್ ಶರ್ಮಾ ತನಕನೇ ಆಲ್ಮೋಸ್ಟ್ ಮ್ಯಾಚ್ ಫಿನಿಶ್ ಮಾಡಂಗೈತಿ ಈ ಟೀಮ್.
ಹ್ಮ್.
ನೆಕ್ಸ್ಟ್ ಎಲ್ಲ ಮ್ಯಾಚು ಇದೇ ಥರ ಕಂಟಿನ್ಯೂ ಪರ್ಫಾರ್ಮೆನ್ಸ್ ಮಾಡೇ ಮಾಡ್ತಾರೋ.
ಹ್ಮ್.
ಈ ಸಲ ಕಪ್ ನಮ್ಮದು ಗ್ಯಾರಂಟಿ ಐತಿ ಈ ಸಲ ನೋಡೋಕ್ಕೆ. ನೀವೇನಂತೀರಿ? ನೆಕ್ಸ್ಟ್ ಮ್ಯಾಚು ಇದೇ ಥರ ಪರ್ಫಾರ್ಮೆನ್ಸ್ ಮಾಡೇ ಮಾಡ್ತಾರಂತ ನನಗಂತೂ ಕಾನ್ಫಿಡೆಂಟ್ ಐತಿ. ನಿಮ್ಗೇನು ಅನಿಸ್ತೈತಿ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ನಮಸ್ಕಾರ ಎಲ್ಲರಿಗೂ.